ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಹೇಗಿದ್ದೀರಾ ಎಲ್ಲ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಒಂದು ತೋಟದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ತೋಟ ಅಂದರೆ ಹೂವಿನ ಗಿಡ. ಅವರು ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ಇದು ಕಾಫಿ ಎಸ್ಟೇಟು, ಅದ್ರ ಜೊತೆಗೆ ಅಡಿಕೆನೂ ಇದೆ. ಕಾಫಿ ಹೂನೂ ಆಗಿತ್ತು ನಾನು ಹೋದಾಗ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನೋಡಿ, ಹೂವಿನ ಗಿಡ ಅಂತೂ ತುಂಬ ವೆರೈಟಿ ಹೂವಿನ ಗಿಡಗಳಿದೆ. ಎಷ್ಟು ನೀಟಾಗಿ ಬೆಳೆದಿದ್ದಾರೆ, ಎಷ್ಟು ಅಚ್ಚುಕಟ್ಟಾಗಿ ಬೆಳೆದಿದ್ದಾರೆ ಅಂದರೆ ಸುತ್ತ ಎಂಟ್ರಲೆಕ್ ಹಾಕ್ಬಿಟ್ಟಿದ್ದಾರೆ ಅಂಗಳಕ್ಕೆಲ್ಲವ. ಅದ್ರ ಸುತ್ತ ಕಟ್ಟೆ ಕಟ್ಟಿಬಿಟ್ಟು ಹೂವಿನ ಗಿಡನ ನೆಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಒಂದು ನೂರಾರು ಜಾತಿಯ ಹೂವಿನ ಗಿಡಗಳಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಏಕೆಂದರೆ ಹೆಣ್ಮಕ್ಳಿಗೆ ಹೂವಿನ ಗಿಡ ಅಂದರೆ ತುಂಬ ಇಷ್ಟ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬ ಖುಷಿನೂ ಆಯಿತು. ಸೇಮ್ ಒಳ್ಳೆ ಪಾರ್ಕ್ ಇದ್ದಂಗಿದೆ. ಅಯ್ಯೋ, ನಾವೆಲ್ಲಾದರೂ ಬೇರೆ ಪಾರ್ಕ್ ನೋಡಿದ್ರೆ ಅಯ್ಯೋ ಇದು ಎಷ್ಟು ಸಖತ್ತಾಗಿದೆ ಅಂದ್ಕೊಳ್ತಿದ್ವಿ. ಆದರೆ ಅವರು ಈ ತೋಟದಲ್ಲೇ ಒಂದು ಪಾರ್ಕನ್ನು ರಚಿಸಿದ್ದಾರೆ. ನಾನು ನನ್ನ ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಸ್ಕೂಲ್ ಮುಗೀತು. ಮುಗಿದ್ಮೇಲೆ ನಾನು, ನಮ್ಮ ಮನೆಯವರು, ನಂದೆರಡು ಮಕ್ಕಳು ಇಲ್ಲಿ ಇವರು ಈ ತೋಟದ ಬಗ್ಗೆ ಏನು ಮಾತಾಡೋಕ್ಕೆ ಬಂದಿದ್ದರು. ಇವರಿಗೆ ಸುಣ್ಣ ಮತ್ತು ಔಷಧಿನ ಕೊಡ್ಸೋಕಿತ್ತು, ಹಾಗಾಗಿ ಇವ್ರು ಬಂದಿದ್ದರು. ಆಗ ನಾವು ಬರ್ತೀವಿ ಕರ್ಕೊಂಡೋಗಿ ಅಂತ ಹೇಳಿದ್ವಿ. ಹಾಗಾಗಿ ನಮ್ಮನ್ನು ಕರ್ಕೊಂಡು ಬಂದಿದ್ದರು. ತುಂಬ ಚೆನ್ನಾಗಿದೆ. ಪಾಟ್ ಅಂದರೆ ಅವರು ಒಂದು ಮಡಿಕೆ, ಒಂದು ಮರದ ತುಂಡು ಯಾವುದು ಬಿಟ್ಟಿಲ್ಲ. ತುಂಬ ನೀಟಾಗಿ ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾನು ಅಲ್ಲಿಗೆ ಹೋಗುವಾಗ ಸಂಜೆ ಒಂದು ಆರು ಗಂಟೆ ಆಗಿತ್ತು. ಹಾಗಾಗಿ ಸ್ವಲ್ಪ ಮಬ್ಬಾಗಿ ಬರ್ತಾಯಿದೆ, ಅಷ್ಟು ಕ್ಲಿಯರಾಗಿ ಇಲ್ಲ. ಯಾಕಂದರೆ ಸ್ವಲ್ಪ ಮೋಡನೂ ಇತ್ತು. ನಾವು ಸ್ವಲ್ಪ ಬೇಗ ಹೋಗಿದ್ದರೆ ಇನ್ನೂ ಬೆಳಕಿರ್ತಿತ್ತು, ಹಾಗಾಗಿ ತುಂಬ ಕ್ಲಿಯರಾಗಿ ಬರ್ತಿತ್ತ ಏನೋ. ನೋಡಿ ಯಾವ ಯಾವ ಥರ ಹೂವಿನ ಗಿಡಗಳಿದೆ, ಹೇಗೆ ಹೇಗೆ ಬೆಳೆದಿದ್ದಾರೆ ಅಂತ ತೋ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಹಾಗೆ ನನ್ನನ್ನು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಳಬ್ರು ನೋಡ್ತಾ ಇದ್ದರೆ ಪೂರ್ತಿ ವಿಡಿಯೋನ ನೋಡಿ. ನೋಡಿ, ಇದು ಅವರು ಅಲ್ಲಿ ನೀರು ಹಾರುತ್ತಂತೆ, ಬಟ್ ನಾವು ಹೋಗುವಾಗ ನೀರನ್ನು ನಿಲ್ಲಿಸಿದ್ರು. ಏನೋ ಅವ್ರದ್ದು ಮೋಟ್ರು ಮತ್ತು ಅವ್ರದ್ದು ಪೈಪ್ಗಳು ಏನೋ ಪ್ರಾಬ್ಲಮ್ ಇತ್ತಂತೆ, ಹಾಗಾಗಿ ಅಲ್ಲಿ ನೀರು ಹಾರೋದನ್ನು ನಿಲ್ಲಿಸಿದ್ರು. ಇದು ಎಲ್ಲ ಈ ಕಡೆ ಮನೆಯ ಪಕ್ಕ, ಅಂದರೆ ಇದು ರೈಟ್ರಿಗೆ ಇರೋಕ್ಕೆ ಮನೆಯಂತೆ. ಇದರಲ್ಲಿ ರೈಟ್ರು ಬಂದು ಇರ್ತಾರಂತೆ. ಒಬ್ಬರು ರೈಟ್ರಿದ್ದಾರೆ, ಅವರಿಗೆ ಹಿಂದೆಗಡೆ ಒಂದು ಮನೆ ಕೊಟ್ಟಿದ್ದಾರೆ, ಲೈನ್ ಇದೆ. ತೋಟ ಅಂತೂ ತುಂಬ ಅಂದರೆ ತುಂಬ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದಾರೆ. ಒಂದು ರೋಡಲ್ಲಿ ಒಂದು ಕಸ ಸಹ ಇಲ್ಲ, ಅಷ್ಟು ನೀಟಾಗಿ ಗುಡಿಸಿ ಕ್ಲೀನ್ ಮಾಡ್ಕೊಂಡಿದ್ದಾರೆ. ಹಾಗೆ ಅವರು ತೋಟದ ನಾಲ್ಕು ಪಟ್ಟೆಗಳಿದೆ, ಆ ಪಟ್ಟೆಗಳಿಗೆ ನದಿಗಳ ಹೆಸರಿಟ್ಟಿದ್ದಾರೆ. ಕಪಿಲ, ಕೃಷ್ಣ, ಕಾವೇರಿ, ತುಂಗ ಅಂತ ಹೆಸರುಗಳಿಟ್ಕೊಂಡಿದ್ದಾರೆ. ಇಂಥ ಪಟ್ಟೆಯಲ್ಲಿ ಇಂಥ ಕೆಲಸ ಮಾಡ್ತಿದ್ದಾರೆ ಅಂತ ಅವರಿಗೆ ಹೇಳೋದಕ್ಕೂ ಆರಾಮಾಗುತ್ತೆ ಅಂತ ಹೇಳಿಬಿಟ್ಟು ನದಿಗಳ ಹೆಸರಿಟ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಹಾಗೆ ಒಂದು ತೋಟದ ಸುತ್ತ ಒಂದು ಹತ್ತು ಸಿ ಸಿ ಕ್ಯಾಮ್ರಾಗಳನ್ನು ಹಾಕೊಂಡಿದ್ದಾರೆ, ಯಾವುದೇ ರೀತಿಯ ತೋಟಕ್ಕೆ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿಬಿಟ್ಟು. ನೋಡಿ, ಇದು ತೋರಣದ ಟೈಪು ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬ ಚೆನ್ನಾಗಿದೆ. ಇದರಲ್ಲಿ ಫ್ಲವರ್ ಎಲ್ಲ ಬಿಟ್ಟಿತ್ತು.
ಹಾಗೆಯೇ ನೋಡಿ ಇಲ್ಲಿ ಹೋಗೋ ಮೆಟ್ಲುಗಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಸಣ್ಣ ಸಣ್ಣ ಅವರು ಹೊಳೆಯಲ್ಲಿ ಸಿಕ್ಕಿದಂತಹ ಸಣ್ಣ ಸಣ್ಣ ಕಲ್ಲುಗಳನ್ನು ಯೂಸ್ ಮಾಡಿಕೊಂಡು ತುಂಬ ಚೆನ್ನಾಗಿ ಮೆಟ್ಲು ಮಾಡ್ಕೊಂಡಿದ್ದಾರೆ. ಹಾಗೆ ಅವ್ರ ಮಕ್ಕಳು ಚಿಕ್ಕದ್ರಲ್ಲಿ ಆಟ ಆಡಬೇಕಾದ್ರೆ ನೀವು ಉಪಯೋಗಿಸ್ತಿದ್ದ ಸೈಕಲ್ ಸಹ ಅವರು ವೇಸ್ಟ್ ಮಾಡಿಲ್ಲ, ಪೈಂಟ್ ಹೊಡೆದು ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದಾರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಒಬ್ಬರು ಡಾಕ್ಟ್ರ್ ತೋಟ, ಅವರ ಗಂಡ ಹೆಂಡತಿ ಇಬ್ಬರು ಡಾಕ್ಟ್ರು. ಹಾಗೆ ಈಗ ಅವರಿಗೆ ಒಬ್ಬಳೇ ಮಗಳಿರೋದು, ಅವಳು ಸಹ ಡಾಕ್ಟ್ರು. ಆದ್ರೂ ಜನಗಳಿಂದನೇ ಈ ಕೆಲಸನ ಎಷ್ಟು ನೀಟಾಗಿ ಮಾಡಿಸ್ಕೊಂಡಿದ್ದಾರೆ ಅಂದರೆ ನನಗೆ ನೋಡಿ ಅಷ್ಟು ಖುಷಿಯಾಯಿತು. ಮತ್ತು ಇಲ್ಲೊಂದು ಕೊಳ ಟೈಪ್ ಮಾಡಿಬಿಟ್ಟು ಇಲ್ಲಿ ನೋಡಿ ತಾವರೆ ಹಾಕ್ಕೊಂಡಿದ್ದಾರೆ. ಒಂದು ಎರಡು ಮೂರು ಕಲರು ತಾವರೆ ಇದೆಯಂತೆ. ನಾನು ಹೋದಾಗ ಒಂದು ಕಲರ್ ತಾವರೆ ಅಂದರೆ ಪರ್ಪಲ್ ಕಲರ್ದು ಒಂದು ತಾವರೆ ಹೂವು ಅರಳಿತ್ತು. ಹೂವು ಅರಳಿರಲಿಲ್ಲ, ಬಟ್ ಜಸ್ಟ್ ಮಗ್ಗಾಗಿ ನಿಂತಿತ್ತು. ನನಗೆ ನೋಡಿ ತುಂಬಾ ಖುಷಿಯಾಯಿತು. ಹಾಗೆ ನೋಡಿ ಇಲ್ಲಿ ಲೈಟ್ ಅರೇಂಜ್ಮೆಂಟ್ ಎಲ್ಲ ಮಾಡಿಸ್ಕೊಂಡಿದ್ದಾರೆ. ಅವರ ಮಗಳ ಫ್ರೆಂಡ್ಸ್ ಎಲ್ಲ ಬಂದಾಗ ಇಲ್ಲಿ ಪಾರ್ಟಿಗಳೆಲ್ಲ ಮಾಡ್ಕೊಳ್ತಾರಂತೆ. ಹಾಗಾಗಿ ತುಂಬ ಚೆನ್ನಾಗಿದೆ. ಒಂದೊಂದು ಕಲ್ಲನ್ನು ಸಹ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ನೋಡಿ. ಇದು ಇಲ್ಲೇ ಕಲ್ಲು ಇತ್ತಂತೆ, ಆ ಕಲ್ಲಿಗೆ ಸ್ವಲ್ಪ ಪಾಲಿಷ್ ಮಾಡಿಕೊಂಡು ನೀಟಾಗಿ ಜೋಡಿಸ್ಕೊಂಡಿದ್ದಾರೆ. ಒಂದೊಂದು ಮರದ ಸುತ್ತಲೂ ಕಟ್ಟೆಗಳನ್ನು ಕಟ್ಟಿಬಿಟ್ಟು ನೀಟಾಗಿ ಮಾಡ್ಕೊಂಡಿದ್ದಾರೆ. ಇಲ್ಲೊಂದು ಗೋಪುರ ಟೈಪು ಎಷ್ಟು ಚೆನ್ನಾಗಿ ಮಾಡಿದಾರಲ್ವ. ಶೂಟಿಂಗ್ ಮಾಡುವವರಿಗಂತೂ ಹೇಳಿ ಮಾಡಿಸಿದಂತಹ ಜಾಗ ಇದು. ಪಾರ್ಕ್ ಇದೆ, ಮನೆ ಇದೆ ಆ್ಯಂಡ್ ತೋಟ ಇದೆ, ಪ್ರತಿಯೊಂದಕ್ಕೂ ಬ್ಯೂಟಿಫುಲ್ ಆಗಿದೆ. ನೋಡಿ ಇಲ್ಲಿ ಇದು ಚಕ್ರ, ಗಾಡಿ ಚಕ್ರ ನೆನಪಿಗೋಸ್ಕರ ಇಟ್ಕೊಂಡಿದ್ದಾರೆ. ಅವರ ಅಪ್ಪನ ಕಾಲದಂತೆ ಒಂದು ಚಕ್ರನ ಮಾತ್ರ ಯೂಸ್ ಮಾಡ್ಕೊಂಡಿದ್ದಾರೆ. ಅದನ್ನು ನನಗೆ ಇಷ್ಟ ಆಯಿತು. ಯಾವುದನ್ನು ಅವರು ಹಾಳು ಮಾಡಿಲ್ಲ, ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಇಟ್ಕೊಳ್ತಾ ಹೋಗಿದ್ದಾರೆ. ಆಂಥೂರಿಯಂ ಗಿಡಗಳು ನೋಡಿ ಎಷ್ಟು ಥರದಿದೆ ಅಂದರೆ, ಸ್ವಲ್ಪ ಹೂವಿನ ಗಿಡಗಳಿಗೆಲ್ಲ ನೀರು ಹಾರಿಸೋದಕ್ಕೆ ಏನೋ ಅವ್ರ ಮೋಟ್ರಿಂದ ಸ್ವಲ್ಪ ತೊಂದರೆ ಆಗಿತ್ತಂತೆ, ಎರಡು ದಿನದಿಂದ ನೀರು ಹಾರಿಸಿರ್ಲಿಲ್ಲಂತೆ. ಹಾಗಾಗಿ ಸ್ವಲ್ಪ ಗಿಡಗಳು ಬಾಡ್ದಂಗಾಗಿತ್ತು. ಇದು ಗೊತ್ತಿರ್ಬೋದು ನಿಮಗೆ, ಚೀಟಿ ಹೂವು ತುಂಬ ಕಲರ್ಸ್ ಇದೆ. ಚೀಟಿ ಹೂವಲ್ಲಂತೂ ತುಂಬ ಕಲರ್ಸ್ ಇದೆ. ಒಬ್ಬಳು ಹುಡುಗಿ ಇದ್ದಾಳೆ ಇದನ್ನೆಲ್ಲ ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ. ಅವಳ ಹೂವಿನ ಗಿಡದ್ದು ಮತ್ತು ಮನೆ ಕಡೆದು ಮತ್ತು ಅವ್ರ ಮನೇಲಿ ಒಂದು ನಾಲ್ಕು ನಾಯಿಗಳು ಸಾಕಿದ್ದಾರೆ, ಅದು ಎಲ್ಲ ಮೇಂಟೈನ್ ಮಾಡಿಬಿಟ್ಟು ಮತ್ತು ಜನ ಜೊತೆ ತೋಟಕ್ಕೂ ಹೋಗ್ತಾಳಂತೆ. ತುಂಬ ಚೂಟಿಯಾಗಿದ್ದಾಳೆ ಹುಡುಗಿ, ತುಂಬ ಚೆನ್ನಾಗಿ ಮಾತಾಡ್ತಾಳೆ. ನಾವು ಅವಳ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಹಾಗೆ ನೋಡಿ ನಮ್ಮ ಮಕ್ಕಳು ಅಮ್ಮ ಇದ್ರೊಳಗೆ ಮೀನು ಬಿಟ್ಟಿದ್ದಾರೆ ನೋಡೋಣ ಬಾ ಅಂದರು. ಅದಕ್ಕೆ ಹತ್ತಿರಕ್ಕೆ ತೋರಿಸೋಣ ಅಂತ ಕರ್ಕೊಂಡೋದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ನನಗೆ ಇಲ್ಲಿ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ನಾವು ಅದೇ ಆರು ಗಂಟೆ ಆರೂವರೆ ಆಗಿತ್ತು. ನಾವು ಮನೆಗೆ ಹೋಗ್ಬೇಕಾದ್ರೇ ಎಂಟು ಗಂಟೆ ಆಗಿತ್ತು. ತುಂಬ ಹೊತ್ತು ಇಲ್ಲೇ ನಮ್ಮ ಮಕ್ಕಳೆಲ್ಲ ಆಟ ಆಡ್ಕೊಳ್ತಾ ಕೂತಿದ್ರು. ಹಾಗಾಗಿ ನಾವು ಸ್ವಲ್ಪ ಹೊತ್ತು ಅಲ್ಲೇ ಆರಾಮಾಗಿ ಮಾತಾಡಿಕೊಂಡು, ಹಾಗೆಯೇ ಅವರು ಡಾಕ್ಟ್ರು ಮತ್ತು ಡಾಕ್ಟ್ರದ್ದು ಮಿಸ್ಸಸ್ ಇಬ್ಬರೂ ಇದ್ದರು. ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ನಾವು ಅಲ್ಲೇ ಟೀ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೊರಟಿದ್ದು. ನೋಡಿ ಮೆಟ್ಲೆಲ್ಲ ತುಂಬ ಚೆನ್ನಾಗಿದೆ. ಒಂದು ಮರದ ತುಂಡಿನ ಮೇಲೆ ಪಾಟನ್ನು ಯಾವ ಥರ ಇಡ್ಬೋದು ಅಂತ ಅದನ್ನು ಸಹ ಮಾಡಿದ್ದಾರೆ. ಇದು ಮನೆ ಎದುರುಗಡೆ ಅಂದರೆ ಆ ರೈಟ್ರಿಗೆ ಇರೋದಕ್ಕೆ ಕ್ವಾರ್ಟರ್ಸ್ ಆಟ ಅದರ ಇಲ್ಲಿ ಎಷ್ಟು ಚೆನ್ನಾಗಿ ಗಿಡ ಬೆಳೆದಿದ್ದಾರೆ ನೋಡಿ. ಆ ಬಳ್ಳಿಗಳು ನೋಡಿ, ಆ ಬ ಕೆಲವೊಂದು ಬಳ್ಳಿಗಳಲ್ಲಂತೂ ಥರ ಥರದ್ದು ಹೂಗಳಿದೆ. ನನಗೆ ನೋಡಿದ್ರೇ ಆಶ್ಚರ್ಯ ಆಗುತ್ತೆ. ಅದು ಎಷ್ಟು ಗಿಡ ಇದೆ ಅಂದರೆ ನನಗೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ವೆರೈಟಿ ಹೂವಿನ ಗಿಡಗಳಿದೆ. ತುಂಬಾ ಚೆನ್ನಾಗಿದೆ ನೋಡಿ. ಚೀಟಿ ಗಿಡಗಳು ಅಷ್ಟೇ, ನಾವೆಲ್ಲ ಪಾಟ್ಗೆಲ್ಲ ಬೇಡ ಅಂತೀವಿ, ಅವರು ತುಂಬ ಪಾಟ್ಗೆಲ್ಲ ಹಾಕ್ಕೊಂಡು ಬೆಳ್ಕೊಂಡಿದ್ದಾರೆ. ಎಲ್ಲೂ ಜಾಗನೇ ಇಲ್ಲ, ಆ ರೀತಿ ಬೆಳ್ಕೊಂಡಿದ್ದಾರೆ. ತುಂಬ ತುಂಬ ಚೆನ್ನಾಗಿದೆ. ಪಾರ್ಕ್ ಇದ್ದರೆ ಹೀಗಿರಬೇಕು, ಮನೆ ಹತ್ರ ಹೂವಿನ ಗಿಡ ಬೆಳ್ಕೊಂಡ್ರೆ ಹೀಗಿರಬೇಕು ಅಂದ್ಕೊಳ್ತೀವಿ ನಾವು. ಕೆಲವೊಂದು ಹೂವಿನ ಗಿಡನ ಮಾತ್ರ ಬೆಳ್ಕೊಳ್ತೀವಿ, ಅಯ್ಯೋ ಇದೇ ನಮಗೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅಂದ್ಕೊಳ್ತೀವಿ. ಬಟ್ ಇವ್ರು ಬೆಳೆದಿರೋಷ್ಟು ವೆರೈಟಿ ಎಷ್ಟು ಇದೆ ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ. ನೋಡಿ, ಪ್ರತಿಯೊಂದನ್ನು ನಾನು ತೋರಿಸ್ತಾ ಹೋಗ್ತೀನಿ. ಹಾಗೆ ಅಲ್ಲೊಂದು ಬಾವಿ ಇದೆ, ಇದು ಶೋ ಗಿಡ ಇದೆ. ಬಾವಿಯಲ್ಲಿ ನೀರು ಕುಡಿಯೋದಕ್ಕೆ ಉಪಯೋಗಿಸ್ಕೊಳ್ತಾರಂತೆ. ಮತ್ತು ಆ್ಯಂಥಿರಮ್ಮು ಬಿಸಿಲಲ್ಲಿಟ್ಟರೆ ಬೇಗ ಬಾಡಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿ ಪಾಟ್ಗಳನ್ನು ಇಟ್ಬಿಟ್ಟು ನೆಟ್ ಎಳೆದು ತುಂಬ ಪಾಟ್ಗಳನ್ನೆಲ್ಲ ಜೋಡಿಸಿದ್ದಾರೆ. ಅದರೊಳಗಡೆ ಜೆಟ್ಟು ಸಹ ಅರೇಂಜ್ ಮಾಡಿದ್ದಾರೆ ನೀರು ಹಾರೋದಕ್ಕೆ. ಹಾಗಾಗಿ ಯಾವುದೇ ಗಿಡಗಳು ಬಾಡಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ಹಾಕಿ ಬೆಳ್ಕೊಂಡಿದ್ದಾರೆ. ಇಷ್ಟೇ ಅಲ್ಲ, ಮನೆ ಎದುರುಗಡೆ ಇದೆ, ಮನಿ ಪಾಲ್ಟ್ ಇದೆ, ತುಂಬ ತುಂಬ ವೆರೈಟಿ ಗಿಡಗಳಿದೆ, ಬಣ್ಣದ ಗಿಡಗಳಿದೆ. ತುಂಬ ಅಂದರೆ ತುಂಬಾ ಇದೆ. ನನ್ನ ಮಗಳು ನೋಡಿ ಅಲ್ಲಿ ಅಲ್ಲಿ ಅಮ್ಮ ಎಲ್ಲ ಗಿಡದು ಏನಕ್ಕೆ ಹಿಂಗೆ ತೆಗಿತಿದೀಯಾ ಅಂತ ಇದ್ಲು. ನನಗೆ ತುಂಬ ಖುಷಿಯಾಗಿ ನಾನು ಇದನ್ನೆಲ್ಲ ತೆಕ್ಕೊಳ್ತಾ ಬಂದೆ. ಇದು ನೋಡಿ ಅವರ ಮನೆಯ ಎದುರುಗಡೆ ಬಂದಿದ್ದೀವಿ. ಇಲ್ಲಿ ಎಷ್ಟು ಹೂವಿನ ಗಿಡ ಇದೆ. ಅಲ್ಲಿ ಎಂಟ್ರೆನ್ಸಿಂದನೂ ತುಂಬ ಹೂವಿನ ಗಿಡ ಇದೆ. ನಮ್ಮ ಅವ್ರದ್ದು ತೋಟದ ಗೇಟು ದಾಟಿದ್ವಿ ಅಂದರೆ ಆ ಕಡೆ ಈ ಕಡೆ ಸೈಡಿಂದ ಹಿಡಿದು ಫುಲ್ ಇದೆ. ಇಲ್ಲಿ ನೋಡಿ, ಅದೇ ಒಬ್ಬಳು ಹುಡುಗಿ ಇದ್ದಾಳೆ ಹೂವಿನ ಗಿಡ ನೋಡ್ಕೊಳ್ಳೋಕೆ ಅಂತ ಹೇಳಿದ್ನಲ್ಲ, ಅವಳು ಇರೋದಿಲ್ಲೇ. ಅದು ಮೆಣಸು ಗರಿನ ಹಲ್ಲರ್ ಮಾಡೋದು ಮಿಷನ್ ಇಟ್ಕೊಂಡಿದ್ದಾರೆ. ಮೆಣಸನ್ನ ಕೊಯ್ದು ಅಲ್ಲಿ ರಾಶಿ ಹಾಕ್ಕೊಂಡಿದ್ರು. ಇದು ಆ ಹುಡುಗಿ ಇರುವ ಮನೆ. ನಾವಿಲ್ಲಿ ಸ್ವಲ್ಪ ಹೊತ್ತು ಕೂತು ಎಂಜಾಯ್ ಮಾಡ್ಕೊಂಡು ಹೋದ್ವಿ. ನಾಯಿಗಳಿಗೆ ಅಂತಲೇ ಗೂಡುಗಳನ್ನು ಕಟ್ಟಿದ್ದಾರೆ. ಇಲ್ಲಿ ಎರಡಿದೆ ಮತ್ತು ಆ ಸೈಡ್ ಎರಡಿದೆ, ನಾಲ್ಕು ನಾಯಿಗಳಿದೆ. ಮನೆ ಸುತ್ತ ಸಿ ಸಿ ಕ್ಯಾಮ್ರಾ ಇಟ್ಟಿದ್ದಾರೆ. ಯಾರು ಬಂದರು ಯಾರು ಹೋದ್ರೂ ಅಷ್ಟು ಚೆನ್ನಾಗಿ ಗೊತ್ತಾಗುತ್ತೆ. ತುಂಬ ಕ್ಲಿಯರಾಗಿ ಅವರು ಹಾಸ್ಪಿಟ್ಲಲ್ಲಿದ್ದೇ ನೋಡ್ಕೊಳ್ತಾರಂತೆ. ಹಾಗೆ ಒಂದು ಹಕ್ಕಿ ಗೂಡನ್ನು ಸಹ ಇಟ್ಟಿದ್ದಾರೆ. ಓಕೆ, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, bye.